Hello friends, welcome to my channel. ಇವತ್ತು ನಾನು ಮಾಡ್ತಾಯಿದ್ದೀನಿ Crispy ಆದ juicy ಆದ ಇನ್ಸ್ಟೆಂಟ್ ಜಿಲೇಬಿ. ಈ ಜಿಲೇಬಿನ ನೀವು ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಇದಕ್ಕೆ ಫರ್ಮೆಂಟೇಷನ್ ಏನು ಮಾಡೋಂಗಿಲ್ಲ. ಇದು ತುಂಬಾ ಜ್ಯೂಸಿಯಾಗಿ ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಇದನ್ನು ಹೇಗೆ ಮಾಡೋದು, ಏನೇನು ಬೇಕು ಅಂತ ನಾವೀಗ ನೋಡೋಣ ಬನ್ನಿ. ಇಲ್ಲಿ ಒಂದು ಬೌಲಲ್ಲಿ ಫಸ್ಟ್ ಬ್ಯಾಟರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧದಿಂದ ಮುಕ್ಕಾಲು ಕಪ್ಪಷ್ಟು ಸ್ವಲ್ಪ ಹುಳಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಚಮಚದಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಈಗ ಒಂದು ಅರ್ಧ ಟೀ ಚಮಚದಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊತಾ ಇದ್ದೀನಿ. ನೀವು ಅಡುಗೆ ಸೋಡಾ ಕೂಡ ಯೂಸ್ ಮಾಡ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಎರಡು ಟೀ ಚಮಚದಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಈಗ ತುಪ್ಪನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೊಂಡಿದ್ದೀನಿ. ಈ ಹಿಟ್ಟನ್ನ ಐದರಿಂದ ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡಬೇಕು. ಇನ್ನೊಂದು ಸೈಡ್ ನಾನು ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಪಾಕ ರೆಡಿ ಮಾಡ್ಕೊಳಕ್ಕೆ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾನು ಮೈದಾ ಹಾಕ್ಕೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಸಕ್ಕರೆ ಹಾಕ್ಕೊಂಡಿದ್ನೋ ಅದೇ ಕಪ್ಪಿನ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಮೊದಲು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ, ಅದಾದಮೇಲೆ ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಒಂದೆಳೆ ಪಾಕಾಗಿ ಮಾಡ್ಕೊಬೇಕು. ಇದಕ್ಕೆ ನಾನು ಎರಡು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಚಿಟಿಕೆಯಷ್ಟು ಕೇಸರಿ ದಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಕೇಸರಿ ದಳ ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಕೇಸರಿ ದಳನ ಹಾಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಕೇಸರಿ ಕಲರ್ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಬೆರೆಸ್ಕೊಂಡು ಇದನ್ನು ಒಂದೆಳೆ ಪಾಕಾಗಿ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಪಾಕ ಬಂದಿದೆ. ಇದಕ್ಕೆ ನಾನು ಒಂದು ಕಾಳು ಹೋಳಷ್ಟು ಅಂದರೆ ಕಾಲು ಭಾಗದಷ್ಟು ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಈಗ ಸಕ್ಕರೆ ಪಾಕ ಬಂದಿದೆ ಅಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊತಾ ಇದ್ದೀನಿ. ಸ್ಪೂನಲ್ಲಿ ಸ್ವಲ್ಪ ಪಾಕನ್ನು ತಗೊಂಡು ಇಲ್ಲಿ ನೋಡಿ ಎರಡು ಬೆಟ್ಟಗಳ ಈ ಥರ ಮಾಡಿದಾಗ ಒಂದೆಳೆ ಬರುತ್ತೆ ನೋಡಿ. ಆಗ ಪಾಕ ಬಂದಿದೆ ಅಂತ ಅರ್ಥ. ಈಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಪಾಕನ ಪೂರ್ತಿಯಾಗಿ ತಣ್ಣಕ್ಕಾಗಿ ಬಿಡಬಾರ್ದು. ಪಾಕ ಉಗುರು ಬೆಚ್ಚಗಿದ್ದಂಗೆ ನಾವು ಜಿಲೇಬಿನ ಮಾಡಿಕೊಂಡು ಅದರಲ್ಲಿ ನೆನೆಸ್ಕೊಂಡ್ಬಿಡ್ಬೇಕು. ಇನ್ನೊಂದು ಕಡೆ ಜಿಲೇಬಿ ಬ್ಯಾಟ್ರ್ ರೆಡಿ ಇದೆ. ಇದನ್ನು ಒಂದು ಪೈಪಿಂಗ್ ಕವರು, ಅಂದರೆ ನಾವು ಕೇಕ್ ಡೆಕೋರೇಷನ್ ಮಾಡ್ಕೊತೀವಲ್ಲ ಆ ಕವರ್ ಒಳಗಡೆ ನಾನು ಈ ಬ್ಯಾಟ್ರನ್ನ ತುಂಬ್ಕೊತಾ ಇದ್ದೀನಿ. ಒಂದು ಕಪ್ ಒಳಗಡೆ ಈ ಥರ ಕವರ್ನ ಇಟ್ಕೊಂಡು ಜಿಲೇಬಿ ಹಿಟ್ಟನ್ನ ತುಂಬ್ಕೊಂಡಿದ್ದೀನಿ. ಹಿಂದೆಯಿಂದ ಒಂದು ರಬ್ಬರ್ ಬ್ಯಾಂಡ್ ಕೂಡ ಹಾಕ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೆ. ಜಿಲೇಬಿ ಹಾಕೊಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮಲ್ಲೇ ಹಾಕ್ಕೊಬೇಕು. ಈಗ ನೋಡಿ ನಾನು ಜಿಲೇಬಿನೆಲ್ಲ ಹಾಕ್ಕೊತಾ ಇದ್ದೀನಿ. ಜಿಲೇಬಿನ ಹಾಕೊಂಡಿದ್ದಾದಮೇಲೆ ಮೀಡಿಯಮ್ ಉರಿಗಿಂತ ಸ್ವಲ್ಪ ಜಾಸ್ತಿ ಉರಿಲಿ ಜಿಲೇಬಿಗಳನ್ನ ಬೇಯಿಸ್ಕೊಬೇಕು. ಜಿಲೇಬಿ ಬಣ್ಣ ಚೇಂಜ್ ಆಗೋವರೆಗೂ, ಜೊತೆಗೆ ಇದು ಸ್ವಲ್ಪ Crispy ಆಗೋವರೆಗೂ ಬೇಯಿಸ್ಕೊಬೇಕು. ಈಗ ನೋಡಿ ಜಿಲೇಬಿಗಳ ಬಣ್ಣ ಎಲ್ಲ ಚೇಂಜ್ ಆಗಿದೆ, ಜೊತೆಗೆ ಇದು Crispy ಕೂಡ ಆಗಿದೆ. ಜಿಲೇಬಿಗಳು ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು, ಸ್ವಲ್ಪ Crispy ಆಗಿದ್ದಾಗೆ ಇದನ್ನು ತೆಗೆದ್ಬಿಡಬೇಕು. ಈಗ ರೆಡಿ ಮಾಡ್ಕೊಂಡಿದ್ವಲ್ಲ ಪಾಕ, ಅದರಲ್ಲಿ ಎರಡು ನಿಮಿಷದವರೆಗೂ ಇದನ್ನು ನೆನೆಸ್ಕೊತೀನಿ. ಈಗ ಇನ್ನೊಂದು ಬ್ಯಾಚಸ್ ಜಿಲೇಬಿಗಳ್ನು ಕೂಡ ಹಾಕೊತಾ ಇದ್ದೀನಿ. ಈಗ ಈ ಜಿಲೇಬಿಗಳ್ನು ಕೂಡ ಕಲರ್ ಚೇಂಜ್ ಆಗೋವರೆಗೂ, ಜೊತೆಗೆ ಸ್ವಲ್ಪ Crispy ಆಗೋವರೆಗೂ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಈಗ ನೋಡಿ ಕಲರೆಲ್ಲ ಚೇಂಜ್ ಆಗಿದೆ, Crispy ಕೂಡ ಆಗಿದೆ. ಇದನ್ನು ಕೂಡ ರೆಡಿಯಾಗಿರೋ ಪಾಕದಲ್ಲಿ ಎರಡು ನಿಮಿಷದವರೆಗೂ ಇದನ್ನು ನೆನೆಸ್ಕೊತೀನಿ. ಈಗ ನೋಡಿ ನಾನು ಎಲ್ಲ ಜಿಲೇಬಿಗಳನ್ನು ಸಕ್ಕರೆ ಪಾಕದಲ್ಲಿ ನೆನೆಸ್ಕೊಂಡಿದ್ದೀನಿ. ನೀವು ಜಿಲೇಬಿ ಮಾಡಬೇಕು ಅಂದಿದ ತಕ್ಷಣ ಈ ಥರ ಜಿಲೇಬಿ ಮಾಡ್ಕೊಂಡ್ಬಿಡ್ಬೋದು. ಈಗ ಒಂದು ಪ್ಲೇಟಲ್ಲಿ ಜಿಲೇಬಿಗಳನ್ನ ಇಟ್ಕೊಂಡು ಮೇಲಿಂದ ಸ್ವಲ್ಪ ಬಾದಾಮಿನ ತುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಈಗ ನಮ್ಮ Crispy ಆದ ಮತ್ತು juicy ಆದ ಇನ್ಸ್ಟೆಂಟ್ ಜಿಲೇಬಿ ರೆಡಿಯಾಗಿದೆ. ಈಗ ಇದನ್ನು ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.